ತುಳುನಾಡಿನ ಮಣ್ಣಲ್ಲಿ ಹಿಂದೆಂದೂ ನಡೆಯದ ಮಹಾದೈವ ನರ್ತನವೊಂದು ನಡೆದಿದೆ. ಒಂದೇ ಬಾರಿಗೆ 9 ದೈವಗಳು ನರ್ತನ ಮಾಡಿವೆ. ನವದೈವ ನರ್ತನದ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಕರಾವಳಿ ಮಣ್ಣಿನ ಮಹಿಮೆಯೇ ಅಂಥದ್ದು. ಇಲ್ಲಿ ನಡೆಯೋ ಒಂದೊಂದು ಪೂಜೆಗೂ ನೂರಾರು ಇತಿಹಾಸವಿದೆ. ಒಂದೊಂದು ಪದ್ಧತಿಗೂ ತನ್ನದೇ ಆದ ವೈಭವವಿದೆ. ಗುಳಿಗ ದೈವ ಅಂದ್ರೆ ಎಂಥವರೂ ತಲೆಬಾಗಿ ನಡೆಯುತ್ತಾರೆ. ಊರ ಕಾಯೋ ಗುಳಿಗ ಎಷ್ಟು ಶಾಂತ ಚಿತ್ತನೋ ಅಷ್ಟೇ ಉಗ್ರ ಸ್ವರೂಪಿ. ಹೀಗಾಗಿಯೇ ಗುಳಿಗನ ಮಾತನ್ನ ತಪ್ಪಿ ನಡೆದವರಿಲ್ಲ. ತುಳುನಾಡಲ್ಲಿ ಭೂತಾರಾಧನೆ, ದೈವಾರಾಧನೆ ಸರ್ವೇ ಸಾಮಾನ್ಯ. ಒಂದಲ್ಲ ಒಂದು ಊರಲ್ಲಿ ನಡೀತಾನೇ ಇರುತ್ತೆ. ಇಂಥ ವಿಶೇಷ ಸಮಯದಲ್ಲಿ ಒಂದೆರಡು ಗುಳಿಗ ದೈವಗಳ ನರ್ತನ ಇರಲೇಬೇಕು. ಆಗಲೇ ಕೋಲ ಪರಿಪೂರ್ಣವಾಗುವುದು. ಆದ್ರೆ ಫಾರ್ the first time ತುಳುನಾಡಿನ ಇತಿಹಾಸದಲ್ಲೇ ಹಿಂದೆಂದೂ ಕಾಣದ ಗುಳಿಗ ನರ್ತನ ಸೇವೆಯಾಗಿದೆ. ಬೆಳ್ತಂಗಡಿ ತಾಲೂಕಿನ ವೇಣೂರಿನ ಬರ್ಕಜೆ ಅನ್ನೋ ಪುಟ್ಟ ಊರಲ್ಲಿ ನವಗುಳಿಗಗಳು ಮೈ ನವಿರೇಳಿಸುವಂತೆ ರೌದ್ರ ನರ್ತನ ಮಾಡಿವೆ. ಹಿಂದೆಂದೂ ಕಾಣದ ನವಗುಳಿಗಗಳ ನರ್ತನ ಕಂಡು ಕರಾವಳಿ ಮಂದಿಯೇ ನಿಬ್ಬೆರಗಾಗಿ ಹೋಗಿದ್ದಾರೆ. ಕರಾವಳಿಯಲ್ಲಿ ಇತಿಹಾಸ ಸೃಷ್ಟಿಸಿದ ನವಗುಳಿಗ ನರ್ತನ ಹಿಂದೆ ಕಂಡಿಲ್ಲ, ಮುಂದೆ ಕಾಣಲ್ಲ. ಎದೆ ನಡುಗಿಸುತ್ತೆ ದೈವದ ಹೆಜ್ಜೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 9 ಗುಳಿಗ ದೈವಗಳು ನರ್ತನ ಮಾಡ್ತಿದ್ರೆ ನೆರೆದವರ ಎದೆಯಲ್ಲಿ ದೈವವೇ ಪರವಶವಾದಂತೆ ಭಾಸವಾಗ್ತಿತ್ತು. ಯಾಕಂದ್ರೆ ಕರಾವಳಿಯಲ್ಲಿ ಅತಿ ಹೆಚ್ಚು ಆರಾಧನೆಗೊಳ್ಳುವುದೇ ಗುಳಿಗ ದೈವ. ಆದ್ರೆ ಇಂಥ ನರ್ತನ ಸೇವೆಯನ್ನ ಹಿಂದೆಂದೂ ಕರಾವಳಿ ಮಂದಿ ಕಂಡಿದ್ದಿಲ್ಲ. ವೇಣೂರಿನ ಬರ್ಕಜೆ ಅನ್ನೋ ಗ್ರಾಮದಲ್ಲಿ ನವದುರ್ಗೆಯರ ದೇವಸ್ಥಾನವಿದೆ. ಇದೇ ದೇವಸ್ಥಾನದಲ್ಲೇ ನವಗುಳಿಗ ದೈವಗಳ ನರ್ತನ ಸೇವೆ ನಡೆದಿದ್ದು, ದುರ್ಗಾ ಪರಮೇಶ್ವರಿಯ ಕ್ಷೇತ್ರಪಾಲಕರಾಗಿ 9 ಗುಳಿಗ ದೈವಗಳು ನೆಲೆ ನಿಂತಿರೋ ಕಾರಣ ನವಗುಳಿಗ ನರ್ತನ ಸೇವೆ ಮಾಡಿದ್ದಾರೆ.
ದೇವಿ ಸಂಕಲ್ಪದಂತೆ ಇಲ್ಲಿ ನವಗುಳಿಗ ಒಂದು ಸ್ಥಾಪನೆ ಮಾಡಬೇಕು, ನವಗುಳಿಗಗೆ ಗಗ್ಗರ ಸೇವೆ ಕೊಡಬೇಕು ಎಂಬ ಇಲ್ಲಿ ರಮೇಶ್ ಅವರ ಒಂದು ಚಿಂತನೆ ಹಾಗೂ ದೇವಿಯ ಒಂದು ಸಂಕಲ್ಪದಂತೆ ಮಾಡ್ತಾ ಇದೆ. ಇದು ಬಹಳ ವಿಶೇಷ ಮತ್ತು ಆಕರ್ಷಣೀಯ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡುತ್ತೇನೆ.
ತುಳುನಾಡಲ್ಲಿ ಎಲ್ಲೇ ಹೋಗಿ ದುರ್ಗಾದೇವಿ ನೆಲೆಸಿದ ಕ್ಷೇತ್ರಗಳಲ್ಲಿ ಗುಳಿಗ ದೈವವೇ ಕ್ಷೇತ್ರಪಾಲಕನಾಗಿ ನೆಲೆ ನಿಂತಿರ್ತಾನೆ. ಆದ್ರೆ ಈ ನವದುರ್ಗೆಯರ ಸನ್ನಿಧಿಯಲ್ಲಿ ಒಂದಲ್ಲ ಎರಡಲ್ಲ ನವಗುಳಿಗ ದೈವಗಳು ನೆಲೆ ನಿಂತಿವೆ. ಹೀಗಾಗಿಯೇ ಈ 9 ದೈವಗಳಿಗೂ ಏಕಕಾಲದಲ್ಲಿ ನರ್ತನ ಸೇವೆ ಮಾಡಿದ್ದಾರೆ. ಬಹುಶಃ ಇದೊಂದು ಕ್ಷೇತ್ರ ಬಿಟ್ರೆ ಬೇರೆಲ್ಲೂ ಕೂಡ ನವಗುಳಿಗ ನರ್ತನ ನಡೆಯಲ್ಲ. ಹೀಗಾಗಿಯೇ ಈ ದಿವ್ಯ ಕ್ಷಣಗಳನ್ನ ಕಣ್ತುಂಬಿಕೊಳ್ಳುವುದಕ್ಕೆ ದೂರ ದೂರಿಂದ ಭಕ್ತ ಸಾಗರವೇ ಹರಿದು ಬಂದಿತ್ತು. ನವದುರ್ಗೆಯರ ಕ್ಷೇತ್ರಪಾಲಕರಾಗಿ ನವಗುಳಿಗಗಳು ನಿಂತಿರೋ ಈ ಕ್ಷೇತ್ರದಲ್ಲಿ ನಡೆಯದ ಪವಾಡಗಳಿಲ್ಲ. ಭಕ್ತರು ಹರಕೆ ಹೊತ್ರೆ ಇಂಥದ್ದು ನೆರವೇರಿಲ್ಲ ಅಂತಿಲ್ಲ. ಇಲ್ಲಿಗೆ ಬರಿಗೈಯಲ್ಲಿ ಬಂದ ಅದೆಷ್ಟೋ ಮಂದಿ ಧನ್ಯತಾರಾಗಿ ಹೋಗಿದ್ದಿದೆ. ಹೀಗಾಗಿಯೇ ಮುಂಬೈ, ಬೆಂಗಳೂರು, ಚೆನ್ನೈ ಸೇರಿದಂತೆ ರಾಜ್ಯ ಹೊರರಾಜ್ಯಗಳಿಂದಲೂ ಭಕ್ತರು ಬಂದಿದ್ರು.
ಇದರ ಬಗ್ಗೆ ನನ್ನ ತಂಗಿಯ ಮನೆಯವರು ತಿಳಿಸಿದರು, ಇಲ್ಲಿ ಬಹಳ ವಿಶೇಷತೆ ಇದೆ ಅಂತೇಳಿ. ಅದೇ ಸಮಯಕ್ಕೆ ಸರಿಯಾಗಿ ನನ್ನ ತಂಗಿಗೆ ಹುಷಾರಿರಲಿಲ್ಲ. ಆವಾಗ ಈ ಕ್ಷೇತ್ರಕ್ಕೆ ಬಂದ ಮೇಲೆ ಅವಳು ಹುಷಾರಾದಳು. ಆಮೇಲಿಂದ ನಮಗೆ ಈ ಕ್ಷೇತ್ರದ ಮೇಲೆ ನಂಬಿಕೆ ಬಂದು ನಾವು ಇಲ್ಲಿ ಏನೇ ಸಂಕಷ್ಟ ಬಂದ್ರೂ ಮೊದಲು ನೆನೆಯೋದು ದುರ್ಗಾ ಪರಮೇಶ್ವರಿ, ನವಗುಳಿಗ ಕ್ಷೇತ್ರ ಹಾಗೂ ಕೊರಗಜ್ಜ ದೇವರನ್ನ.
ಕಾಂತಾರ ಸಿನಿಮಾ ಮೂಲಕ ಎದ್ದ ದೈವದ ಅಲೆ ಇನ್ನೂ ನಿಂತಿಲ್ಲ. ತುಳುನಾಡಿನ ದೈವಾರಾಧನೆ ಗಡಿದಾಟಿ ಪಸರಿಸಿದೆ. ಈಗ ನವಗುಳಿಗ ದೈವಗಳ ನರ್ತನ ಸೇವೆ ಕಂಡು ತುಳುನಾಡಿನ ಜನರೇ ಮೂಕ ವಿಸ್ಮಿತರಾಗಿದ್ದು ಸುಳ್ಳಲ್ಲ. ಕ್ಯಾಮರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.